ಓಕೆ ಅಪ್ಪಮ್ಮ, ಎಲ್ಲರೂ ಕೇಳಿಸ್ಕೊಳ್ಳಿ. ಅಪ್ಪನ ಹೆಸರು ಬಂದು ಲಕ್ಷ್ಮೀ ನಾರಾಯಣಪ್ಪ ಅಂತೇಳಿ. ಅವರು ಬೈಲೂರಿಂದ ಬರ್ತಾ ಇದ್ದಾರೆ. ಅಪ್ಪಗೆ ಒಂದು ಹಾರ್ಟ್ ಪ್ರಾಬ್ಲಮ್ ಆಗಿದೆ. ಸೊ ಅದರಿಂದ ಅಪ್ಪ ಮೆಡಿಸಿನ್ ತಿಂದರೂ ಕೂಡ ನಾವು ಪ್ರಾಬ್ಲಮ್ ಬಂದು ಸರಿನೇ ಆಗಿಲ್ಲ. ಬಟ್ ಸೆರಾಕೇರಿಗೆ ಬಂದು ಅಪ್ಪ ಇಪ್ಪತ್ತು ದಿನ ಆಯಿತು ಅಪ್ಪಗೆ. ಸೊ ಸೆರಾಕೇರಿಗೆ ಬಂದು ಅಪ್ಪ ಇಪ್ಪತ್ತು ದಿನ ಅವ್ರಿಗೇನೆಲ್ಲ ಚೇಂಜಸ್ ಆಗಿದೆ ಅಂತೇಳಿ ಅಪ್ಪ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ಅಪ್ಪಮ್ಮ. ಜೋರಾಗಿ ಕ್ಲಾಪ್ ಮಾಡಿ ಅವ್ರಿಗೋಸ್ಕರ,
ಇಲ್ಲಿ ಇಲ್ಲಿ ಬಂದವರು ದೊಡ್ಡವರಿಗೆ, ಸಣ್ಣವರಿಗೆ, ನಮ್ಮ ತಾಯಿ ತಂದೆಯವರಿಗೆ, ಅಣ್ಣ ತಮ್ಮನಂದವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು. ಇಲ್ಲಿರೋ ಸ್ಟಾಫ್ಸ್ಗೂ ಧನ್ಯವಾದಗಳು. ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತಂದೇಳಿ. ನನ್ನ ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತಂದೇಳಿ. ನಂದು ಬೈಲೂರು, ನಂದು ಬೈಲೂರು ರೀ. ಇವಾಗ ಇಲ್ಲಿಗೆ ಬಂದು ಇಪ್ಪತ್ತು ದಿನ ಆಗಿದೆ. ನಾನು ನನಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಸ್ಟೆಂತೂ ಹಾಕಿದ್ದಾರೆ. ಬಟ್ ಏನಂದರೆ ಇನ್ನೊಂದು ಈ ಬ್ಯಾಕ್ ಪೇನ್ದಲ್ಲಿ ಬಂದು ಸ್ಟೋನ್ ಇದೆ ಅಂತಂದು ಹೇಳಿದ್ರು. ಆ ಸ್ಟೋನು ಬಂದು ಭಾಳ ದಿನಲಿದ್ದ ನಾನು ಒಂದು ಮೂರು ವರ್ಷಲಿದ್ದ ಕಂಟಿನ್ಯೂ ಭಾಳ ಪ್ರಾಬ್ಲಮ್ ಆಗಿದ್ದು. ಇವಾಗ ಈ ಸೆರೆಕೆರೆಯಲ್ಲಿ ಬಂದು ಐದು ದಿನ ಸಿ ಸಿ ಎಮ್ ಬೆಡ್ನಲ್ಲಿ ನಾನು ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಐದು ದಿನದಲ್ಲೇ ನನಗೆ ಕ್ಯೂರ್ ಆಗಿದೆ.
ಜೋರಾಗಿ ಕ್ಲಾಪ್ ಮಾಡಿ ಅಪ್ಪಮ್ಮ.
ಐದು ದಿನದಲ್ಲೇ ನನಗಿಲ್ಲಿ ಕ್ಯೂರ್ ಆಗಿದೆ. ಇವಾಗಂತೂ ಬ್ಯಾಕ್ ಪೇನಲ್ಲಿ ಈ ಸ್ವಲ್ಪ ಸೈಡು ಎಫೆಕ್ಟಲ್ಲಿ ಯಾವುದೂ ಇಲ್ಲ. ಬಟ್ ಮೆಡಿಸಿನ್ ತಗೊಂಡಿದ್ರೂ ಕಡಿಮೆ ಆಗಿದ್ದಿಲ್ಲ ನನಗೆ ಬಂದು. ಇಲ್ಲಿ ಮೇನ್ ಇನ್ನೊಂದು ಏನಂದರೆ, ನಾನು ಒಬ್ಬನೇ ಅಂತಂದು ಹೇಳಲ್ಲಿ ಇಲ್ಲಿ ನಾನು ಬರೋದಕ್ಕೆ ಕಾರಣ ಬಂದು ನಮ್ಮ ತಂಗಿ ವಿಜಯಲಕ್ಷ್ಮಿ ಅಂತಂದೇಳಿ ಇಲ್ಲಿ ಬಳ್ಳಾರಿಯಲ್ಲೇ ಇರ್ತಾಳೆ. ಅವ್ರ ಹಸ್ಬೆಂಡಿಗೆ ಬಂದು ಶುಗರ್ ಪ್ರಾಬ್ಲಮ್ ಇತ್ತು ರೀ. ಅವರನ್ನು ಕನಿಷ್ಠ ಒಂದು ಟ್ವೆಂಟಿ ಫೈವ್ ತರ್ಟಿ ಡೇಸ್ವರೆಗೆ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಅವರೂ ಚೆನ್ನಾಗಾಗಿದ್ದಾರೆ. ಇವಾಗಂತೂ ಬರ್ತಾ ಇಲ್ಲ, ಮೆಡಿಸಿನನ್ನು ಕಂಟಿನ್ಯೂ ಕಡಿಮೆ ಆಗಿದೆ ಅವರಿಗೆ, ಮೆಡಿಸಿನನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ. ಅವ್ರ ಆರೋಗ್ಯನೂ ಚೆನ್ನಾಗಿದೆ. ಇನ್ನೊಂದು ವಿಷಯ ಏನಂದರೆ, ನಾನು ಒಬ್ಬನೇ ಅಲ್ಲ ಇಲ್ಲಿ ಬರ್ತಾ ಇರೋದು, ನಮ್ಮ ಮಿಸಸ್ಸು, ನನ್ನ ಮಗ ಅವರೂ ಬರಕತ್ತಿದ್ದೀವಿ ರೀ. ಅವರೂ ಬಂದು ನಾವು ಟೇ ಇಲ್ಲಿ ಟ್ರೀಟ್ಮೆಂಟ್ ತಗೊಂಬಕತ್ತೀವಿ. ಬಟ್ ನಮ್ಮ ಮಿಸ್ಸಸ್ಸಿಗೆ ಬಂದು ಬ್ಯಾಕ್ ಪೇನ್ ಭಾಳ ಇತ್ತು ರೀ. ಮನೆಯಲ್ಲಿ ರೊಟ್ಟಿ ಮಾಡೋದಕ್ಕಾಗಲಿ, ಅಡುಗೆ ಏನೇ ಮಾಡೋದಕ್ಕಾಗಲಿ ಅಷ್ಟು ಪ್ರಾಬ್ಲಮ್ ಇತ್ತು. ಕುಂತ್ರೆ ಎದ್ದೇಳೋದಕ್ಕೆ, ಕುಂತ ಮೇಲೆ ಎದ್ದೇಳ್ಬೇಕಂದ್ರೂ ಅಷ್ಟು ತ್ರಾಸು ಆಗ್ತಾಯಿದ್ಲು. ಇವಾಗ ಅವಳು ಆರಾಮಾಗಿದ್ದಾಳೆ ರೀ, ಸ್ವಂತ ಕೆಲಸ ಮಾಡ್ಕೊಂತಾಳೆ. ಮೆಟ್ಟೆಗೆ ಏರಿ, ಪಾಂಟಿಗಳು ಏರಿ ಬಟ್ಟೆ ಆರೋದಕ್ಕೆ ಮಾಳಿ ಮೇಲೆ ಏರಿ ಬಟ್ಟೆ ಆರ್ಯಾಕೆ ಇಳಿತಾಳೆ ರೀ. ಅದು ಏರಿ ಇಳಿಬೇಕಂದ್ರೂ ಅಷ್ಟು ತ್ರಾಸಾಗಿತ್ತು. ಪ್ರತಿಯೊಂದು ಅದಕ್ಕೆ ಮಕ್ಕಳನ್ನ ಕರಿತಾ ಇದ್ಲು ರೀ, ಬರ್ರಿ ಇದು ಅಲ್ಲಿ ಯಾಕೆ ಬರ್ರಿ, ಇಲ್ಲಿ ಯಾಕೆ ಬರ್ರಿ ಅಂತ. ಇವಾಗ ಯಾರನ್ನ ಕರಿತಾ ಇಲ್ಲ, ತನ್ನ ಕೆಲಸ ತಾನೇ ಸ್ವಂತ ಮಾಡ್ಕೊತ ಇದ್ದಾಳೆ ರೀ. ಇನ್ನೊಂದು ನನ್ನ ಮಗ ಬಂದು ಹದಿನಾಲ್ಕು ವರ್ಷ ರೀ ಅವನಿಗೆ. ಅವನಿಗೆ ಬೀಜದಲ್ಲಿ ಬಂದು ವಾಟ್ರ್ ಇತ್ತು ರೀ. ಅದು ಆಪ್ರೇಷನ್ ಮಾಡ್ಬೇಕಂತಂದು ಡಾಕ್ಟ್ರ್ ಅವರು ಹೇಳಿದ್ರು. ಬಟ್ ನೋಡೋಣ ರೀ, ಸೆರೆಕೆರೆಗೆ ಬಂದು ಅದನ್ನು ಕೇಳಮ್ರಿ ಅಂತಂದೇಳಿ ಮೇಡಮ್ ಅವ್ರನ್ನ ಕೇಳ್ತೀನಿ ರೀ ನಾನು, ರಾಧಾ ಮೇಡಮ್ ಅವ್ರನ್ನ ಕರ್ಕೊಂಬರ್ರಿ, ನೋಡಿ ಟ್ರೀಟ್ಮೆಂಟ್ ಕೊಡೋಣ ಅಂತಂದು ಹೇಳಿದ್ರಿ. ಇವಾಗ ಅವನು ಬಂದನು ಫಿಫ್ಟೀನ್ ಡೇಸ್ ಆಗಿದೆ ರೀ, ಹದಿನೈದು ದಿನ ಆಗಿದೆ. ಅವನಿಗೂ ಕಡಿಮೆ ಆಗಿದೆ ಸರ್, ಭಾಳ ಅವರಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗಿದೆ. ಅವನು ಚೆನ್ನಾಗಿದ್ದಾನೆ. ಅವನು ನನ್ನ ಮಗ ಯಾರಲ್ಲ ರೀ, ಇಲ್ಲಿದ್ದಾನೆ ರೀ, ಬಾ.
ಇವನಿಗೆ ರೀ ಡಾಕ್ಟ್ರವ್ರು ಬಂದು ಆಪ್ರೇಷನ್ ಮಾಡಬೇಕು, ನಲವ ನಲವತ್ತು ಸಾವಿರದಿಂದ ಇದ್ದು ಐವತ್ತು ಸಾವಿರದವರೆಗೆ ಖರ್ಚಾಗ್ತೈತೆ ಅಂತಂದು ಹೇಳಿದ್ರು ರೀ. ಸರಿ ಬೇಡ ಬಿಡು, ನಮ್ಮಲ್ಲಿ ಇದು ಆಗತ್ತಿಲ್ಲ ಅಂತಂದೇಳಿ ಇಲ್ಲಿ ಕರ್ಕೊಂಬಂದು ಇವತ್ತಿಗೆ ಹದಿನೈದು ದಿನ ಆಗಿದೆ, ಟ್ರೀಟ್ಮೆಂಟ್ ತಗೊತಾ ಇದ್ದಾನೆ. ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ ಇದು ಇವನಿಗೆ. ಇನ್ನೊಂದು ನಿಮಗೆ ಹೇಳ್ಬೇಕಾಗಿದ್ದು ಏನಂದರೆ, ನಾನು ಇವರು ಇಲ್ಲಿ ನಮಗೆ ಟೀಚಿಂಗ್ ಕೊಡ್ತಾರೆ. ಸ್ಕೂಲಲ್ಲಿ ಟೀಚರ್ಗಳು ಹೇಗೆ ಹೇಳ್ತಾರೆ ಪಾಠ, ಆ ಥರ ಇವ್ರು ಹೇಳ್ತಾ ಇರ್ತಾರೆ. ಅದು ನಾವು ಕೇಳ್ತಾ ಇದ್ದೀವಿ ಅಂದ್ರಿಗಿನ ನಮಗೆ ಅರ್ಧ ಬಾಡಿಯಲ್ಲಿ ಇರೋ ರೋಗ ಸರ್ವ ರೋಗಗಳಂತಂದು ಅಷ್ಟು ಕಡಿಮೆ ಆಗ್ತವೆ. ನಾವು ಭಾಳವರಿಗೆ ಗಮನ ಕೊಡಲ್ಲ ಇವರಲ್ಲಿ. ಭಾಳವ್ರಿಗೆ ತೊಂಬತ್ತು ಪರ್ಸೆಂಟ್ ನಾವು ಗಮನ ಕೊಟ್ಟು ಕೇಳಿವಂದರೆ ನಮ್ಮಲ್ಲಿ ಅಂತ ಯಾವುದು ಇದಿರೋದಿಲ್ಲ ರೀ. ಮೇನ್ ನಾವು ಗಮನ ಕೊಡಬೇಕು. ಇನ್ನೊಂದು, ನಾವು ಒಳಗಡೆಗೆ ಹೋಗ್ತೀವಿ ಬೆಡ್ ಮೇಲೆ ಟ್ರೀಟ್ಮೆಂಟ್ ತಗೊಂಡು ಬದಕೋಸ್ಕರಾಗಿ. ಅದರಲ್ಲಿ ನಾವು ಮಲ್ಕೊಂಡ ಮೇಲೆ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದಲ್ಲಿ ನಮ್ಮ ಬಾಡಿಯಲ್ಲಿರೋ ನೀರು ಬರ್ತಾವೆ ಕಡೆಗೆ. ಇವಾಗ ನಾವು ಎಕ್ಸಾಂಪಲ್ ಒಂದು ಹೇಳ್ತೇನೆ ರೀ, ನಾವು ಮನೆಯಲ್ಲಿ ಬಿಸಿ ನೀರು ಕಾಸ್ಕೊಂಡು ಜಂಡು ಬಾಮು ತಗೊಂಡು ತುಂಬ ಬೆಡ್ಶೀಟ್ ಹೊದ್ಕೊಂಡು ಸರ್ದಿಗೋಸ್ಕರಾಗಿ ನಾವು ಹೆಂಗೆ ಬೆವರು ಬೆವರು ಬೆಳಿತೀವೋ ಆ ಥರ ಇಲ್ಲಿ ಅದಕ್ಕೂ ಡಬಲು ಇದಾಗ್ತೀವಿ ರೀ. ಅದರಿಂದ ನಮ್ಮ ರೋಗನೂ ಕಡೆಗೆ ಬರ್ತೈತೆ, ಆ ನೀರಿಂದನೂ ಕಡೆಗೆ ಬರ್ತದೆ ಸರ್. ಇದು ಕಂಪಲ್ಸರಿ. ಎದಕ್ಕೆ ಇದು ಅಂತಂದರೆ ಚಿಂತೆ ಮಾಡೋಕೆ ಹೋಗ್ಬಾರ್ದು. ಇನ್ನೊಂದು, ನಾವು ಇಲ್ಲಿಂದ ಟ್ರೀಟ್ಮೆಂಟ್ ತಗೊಂಡು ಹೋದ್ಮೇಲೆ ಮನೆಗೆ ಹೋದ್ಮೇಲೆ ತಲೆನೋವು ಬರೋದಾಗಲಿ, ಜ್ವರ ಬರೋದಾಗಲಿ, ನೆಗಡಿ ನೋವು ನೆಗಡಿ ಬರೋದಾಗಲಿ ಇಂಥವೂ ಬರ್ತಾವೆ ರೀ. ಅಲ್ಲಿ ನನಗಂತೂ ಬಂದಿಲ್ಲ, ನಮ್ಮ ಮಿಸಸ್ ಅವ್ರಿಗೆ ನಮ್ಮ ಮಗಗೆ ಬಂದಿತ್ತು ರೀ. ಅವರು ಭಾಳ ಇದಾದರು, ಅಲ್ಲಿ ಭಯಪಟ್ಟಿಲ್ಲ ರೀ. ನಾವು ಜ್ವರ ಬಂದು ತಲೆನೋವು ಬಂತಪ್ಪ, ಜ್ವರ ಬಂತು, ಮೋಷನ್ಸ್ ಆಯಿತು, ಹೆಂಗಪ್ಪ ನಾವು ಅಲ್ಲಿ ಕ ಅಲ್ಲಿಗೆ ಹೋಗಿ ಹಿಂಗೆ ಈ ಥರ ಆದಿವಲ್ಲ ಅಂತಂದರೆ ಭಯ ಪಡೋ ಅವಶ್ಯಕತೆಯೇ ಇಲ್ಲ ರೀ. ನಿಮ್ಗೆ ಯಾರಿಗೇ ಆದರೂ ತೊಂದರೆ ಪಡೋ ಅವಶ್ಯಕತೆಯೇ ಇಲ್ಲ. ಆ ಥರ ನಮಗೆ ನಡೆದಿದೆ. ಅಲ್ಲಿ ನನಗಲ್ಲ, ನಮ್ಮ ಮಿಸ್ಸಸ್ ಅವ್ರಿಗೆ ಆಗಿದೆ ರೀ. ಅವರು ಇವಾಗ ಚೆನ್ನಾಗೇ ಇದ್ದಾರೆ. ಆ ಥರ ಆಗೋದನ್ನೇ ಒಳ್ಳೆಯದು ಸರ್. ಇದು
ಅಪ್ಪ, ಅಮ್ಮಂಗೆ ಆ ಥರ ಆಗುವಾಗ ಭಯ ಅನ್ಸ ಬಿಡಬೇಕನ್ಸ ಅನ್ಸ್ಲಿಲ್ವಾ ಅಮ್ಮಂಗೆ?
ಇಲ್ಲ, ನಾನೇ ಎದ್ದು ಎದಕ್ಕೆ ಹಿಂಗೆ ಆಯ್ತಲ್ಲ ಬ್ಯಾಡ ಬಿಡ ಅಂತಂದರೆ ಎಲ್ಲ ಹೋಗೋಣ ಅಂತಂದೇಳಿ ಅವರು ಧೈರ್ಯ ಮಾಡಿದ್ರು ರೀ. ಹೋಗೇ ಹೋಗೋಣ ಕಡಿಮೆ ಆಗೋವರೆಗೆ ಅಂತಂದೇಳಿ ಹೇಳಿದ್ರು ಸರ್. ಅದಕ್ಕೋಸ್ಕರ ಅವ್ರು ಇವತ್ತಿನವರೆಗೆ ಹಂಗೆ ಬರ್ತಾಯಿದ್ದಾರೆ. ಇದು ಇನ್ನೊಂದು ಸರ್, ನಮ್ಮ ರಾಧಾ ಮೇಡಮ್ ಅವ್ರಿಗೆ ಹೇಳ್ಬೇಕ್ರಿ ನೀವು ಧನ್ಯವಾದಗಳು. ಈ ಸೆರೆಕೇರಿಯಿಂದ ಎಲ್ಲರಿಗೆ ಅಷ್ಟು ಇದು ರೆಸ್ಪಾನ್ಸಿಬಿಲಿಟಿ, ಸ್ಟಾಫ್ನವ್ರಿಗೂ ಹೇಳ್ತಾರೆ ಸರ್, ಬಂದವ್ರಿಗೆ ಕೇರ್ಲೆಸ್ ತಗೊಂಡು ನೋಡಿರಿ, ಟ್ರೀಟ್ಮೆಂಟ್ ಚೆನ್ನಾಗಿ ಇದು ಮಾಡಿರಿ ಅಂತಂದೇಳಿ. ಅವರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. ಇನ್ನೊಂದು ಸರ್, ನಿಮಗೆ ಸಣ್ಣ ರಿಕ್ವೆಸ್ಟ್, ಇಲ್ಲಿರೋ ಸ್ಟಾಫ್ನವ್ರಿಗೆ ಮಾತ್ರಕ್ಕೆ ನಮಗೆ ಅಂಥ ಪರಿ ಬಂದಲ್ಲಿ ನಾವನ್ನು ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಹೇಳ್ತೀವಿ ಬೆಡ್ಶೀಟ್ ಹಾಕಪ್ಪ ಅದು ಹಾಕಂತಂದೇಳಿ. ಇವರೇ ನಮಗೆ ಬೆಡ್ಶೀಟ್ಗಳು ಹಾಕಿ ಮತ್ತೆ ಬೆಡ್ಶೀಟು ಮಾಡ್ತಾ ಹಾಕಿ ನಮ್ಮ ಬ್ಯಾಗದಲ್ಲಿ ಇಟ್ಟು ನಾವಿಲ್ಲಿ ಬಂದು ಟ್ರೀಟ್ಮೆಂಟ್ ಮದರ್ಸ್ ಟ್ರೀಟ್ಮೆಂಟ್ ತಗೋಬೇಕಂದ್ರೆ ಕಾಲಿಗೆ ಸಾಕ್ಸ್ ಹಾಕೋದು ಅವರು ನೋಡೋದಕ್ಕೆ ನಮಗೆ ಅಷ್ಟು ಒಂದೊಂದು ಸಲ ಏನಪ್ಪ ಇದು ಅನ್ನಿಸ್ತೈತೆ. ಅಲ್ಲಿ ಅವರೂ ನಮಗೆ ಒಳ್ಳೆಯದು ಸಪೋರ್ಟಿಂಗ್ ಕೊಟ್ಟು ಎಲ್ಲ ಥರ ಚೆನ್ನಾಗಿ ಮಾಡ್ತಾರೆ ಸರ್ ಅವರು.
ಅಪ್ಪ, ಹೊಸದಾಗಿ ಬರೋರಿಗೆ ಒಂದು ಡೌಟ್ ಇರುತ್ತೆ, ಇದು ಕರೆಂಟ್ ಟ್ರೀಟ್ಮೆಂಟು ರಕ್ತ ಸುಡುತ್ತೆ, ಮೂಳೆ ಪುಡಿ ಪುಡಿ ಆಗುತ್ತೆ.
ಹ್ಞೂ ಹೇಳಮ್ಮ.
ಸೊ ನೀವು ಇಪ್ಪತ್ತು ದಿನ ಟ್ರೀಟ್ಮೆಂಟ್ ಮಾಡಿದ್ರಲ್ಲ, ನಿಮ್ಗೆ ಆ ಥರ ರಕ್ತ ಸುಟ್ಟಿರೋದು ಮೂಳೆ ಪುಡಿ ಪುಡಿ ಆಗಿದೆನಾ?
ಇಲ್ಲ ಸರ್, ಅಂಥ ಥರ ಅಂತಂದು ಏನಿಲ್ಲ ಸರ್. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀವಿ ಸರ್. ನಾವು ಇವಾಗ ಹಾಸ್ಪಿಟಲ್ಲಿ ಹೋದ್ಮೇಲೆ ಕರೆಂಟಿಂದ ಕೂಡ ಇದು ಮಾಡ್ತಾರೆ ಸರ್, ಅದು ಕರೆಂಟ್ ಆಗ್ತದೆ ಸರ್. ಇದು ಬಂದು ಕರೆಂಟ್ ಅಂತಂದು ಹೇಳಿದವರು ಅಕ್ಕಪಕ್ಕದ ಮಾತು ಕೇಳಕ್ಕೆ ಹೋಗ್ಬೇಡ್ರಿ ಸರ್. ನಮ್ಮಲ್ಲಿ ಯಾವ ಬ್ಲಡ್ ಕ್ಲಾಟ್ ಆಗೋದಾಗಲಿ, ಇನ್ನೊಂದು ಮೂಳೆ ಸುಡೋದಾಗಲಿ, ಇಂಥದ್ದಂತೂ ಯಾವ್ದು ಹೇಳ್ರಿ. ಮೇಡಮ್ ಮೊನ್ನೆ ಒಂದು ಎಕ್ಸಾಂಪಲ್ ತೋರಿಸಿದ್ರು ಸರ್. ತಲೆಯಲ್ಲಿ ಕೂದಲ ಕಿತ್ತಿ ಒಂದು ಮಾಮೂಲು ಕಲ್ಲಿಗೆ ಸುಟ್ಟು ಕಾವು ಕೊಟ್ಟರೆ ಕೂದಲ ಸುಟ್ಟೋಯ್ತು ಸರ್, ಅದನ್ನು ಸ್ಮೆಲ್ ಬಂತು ರೀ. ಆಮ್ಯಾಗೆ ಇನ್ನೊಂದು ಅದು ಪಂಚಕಲ್ಯಾಣಿ ಕಲ್ಲು ಅಂತಂದು ಒಂದು ಇದೆ ಸರ್, ಅದಕ್ಕೆ ಸುತ್ತಿ ಬೆಂಕಿ ಹಚ್ಚಿದರೆ ಒಂದು ಇಷ್ಟೂ ಅದು ಕಲೆ ಆಗಿಲ್ಲ, ಸುಟ್ಟಿಲ್ಲ, ಮತ್ತು ನಮ್ಮ ಕೂದಲು ಹೇಗಿತ್ತು ಅದೇ ಥರ ಇತ್ತು ಸರ್. ಇದು ಸರ್ ಒರಿಜಿನಲ್ ಆಗಿ. ಇವಾಗ ನಾವು ಬೇರೆ ಇದಕ್ಕೆ ತಗೊಂಡ್ರೆ ಕಲ್ಲು ಸುಡೋದು ಅದು ಆಗ್ತೈತೆ, ಇದಕ್ಕೆ ಮಾತ್ರ ಮೇಡಮ್ ಮೊನ್ನೆ ತೋರಿಸಿದ್ರು, ಅದನ್ನು ನಮಗೆ ಭಾಳ ಖುಷಿ ಆಯ್ತು ಸರ್. ಇನ್ನೊಂದು ಇನ್ನೊಂದು ಸರ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ನೀವು ಹಾಸ್ಪಿಟಲ್ಗೆ ಹೋದರೆ ಡಾಕ್ಟ್ರ್ ಕೈ ಹಿಡ್ಕೊಂಡು ಬಿಟ್ಟನಪ್ಪ ಅಂದರೆ ಮುನ್ನೂರರಿಂದ ಐನೂರು ರೂಪಾಯಿವರೆಗೆ ತಗೊಂತಾನೆ ಸರ್. ಆಗಲಿ ನಾವು ಹಾಸ್ಪಿಟಲ್ ಅಡ್ಮಿಟ್ ಆದಮೇಲೆ ಅಲ್ಲಿ ಈ ನರ್ಸ್ಗಳು ಇರೋರಲ್ಲಿ ಬೇರೆಯವರಲ್ಲಿ ನಿನಗೆ ಏನೇ ಅವಶ್ಯಕತೆ ಬಂತು, ಇವಾಗ ನಿಮ್ಮ ಮನೆಯಲ್ಲಿ ಇರೋರು ನಿಮ್ಮ ಹಿಂದೆ ಬಂದವರು ಹೋಗಿ ಮೇಡಮ್ ನಮ್ಮ ಅಪ್ಪಗೆ ಹಿಂಗೆ ಆಗಿದೆ ಬರ್ರಿ ಮೇಡಮ್ ಅಂದರೆ ಒಂದು ಐದು ನಿಮಿಷ ತಡೀರಿ ಬರ್ತೀವಿ, ಇಲ್ಲ ನಾವು ಇದು ಮಾಡ್ಕೊಂಡು ಬರ್ತೀವಿ ಅಂತಂದು ಹೇಳ್ತಾರೆ. ಇಲ್ಲಿ ಆ ಥರ ಅಲ್ರಿ ಸರ್, ಹಿಂದೆಲೇ ಬಂದು ನಮ್ಮನ್ನು ನೋಡ್ಕೊಂತಾರೆ. ಇದು ವಾಸ್ತವನ ಅಲ್ಲ ರೀ. ಹಾಸ್ಪಿಟ್ಲಲ್ಲಿ ಹೋದ್ರೆ ಇದು ಜರುಗ್ತೈತೆ, ಜರುಗಲ್ಲ. ಹಾಂ, ನಾವು ದುಡ್ಡು ಕೊಟ್ಟು ಎಲ್ಲ ಕೊಟ್ಟು ಮತ್ತು ಅವ್ರ ಹತ್ರ ಏ ತಡೆಯಪ್ಪ ನಿಂದೇನು ಸ್ವಲ್ಪ ತಡಿತೇ ಇಲ್ಲ ಅಂತಂದು ಗದರ್ಸ್ಕೊಂತಾರೆ ಮನುಷ್ಯರು. ಅದು ಅವಶ್ಯಕತೆನಾ? ಇಲ್ಲಿ ನಮಗೆ ಈ ಸೆರೆಕರಿ ದೇವರು ಕೊಟ್ಟಂಥ ಸೆರೆಕರಿ ನಮಗೆ ಒಂದು ರೂಪಾಯಿ ಖರ್ಚಿಲ್ದಂಗೆ ನಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ ರೀ. ಒಂದು ಇಂಜೆಕ್ಷನ್ ಇಲ್ಲ, ಒಂದು ಟ್ಯಾಬ್ಲೆಟ್ ಇಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ. ನಾವು ಮಲ್ಕೊಂಡು ಹೋಗ ಪಂಚಕಲ್ಯಾಣಿ ಬೆಡ್ ಮೇಲೆ ಹತ್ತು ದಿನ ಇವರು ಒಂದು ಗ್ಲಾಸ್ ವಾಟ್ರ್ ಕೊಡ್ತಾರೆ ಸರ್. ಆ ವಾಟ್ರಲ್ಲೇ ನಮಗೆ ಕ್ಯೂರ್ ಆಗುತ್ತದೆ. ತಗೊಂಡಿದ್ರಲ್ಲ ವಾಟ್ರ್ ಎಲ್ಲರೂ ಬಂದವರು ಹತ್ತು ದಿನ ನೀರು ಕೊಡ್ತಾರೆ ಸರ್. ಹತ್ತು ದಿನದಲ್ಲಿ ನಿಮಗೆ ಭಾಳ ಅವರಿಗೆ ನೈಂಟಿ ನೈನ್ ಪರ್ಸೆಂಟ್ ಕ್ಲಿಯರ್ ಆಗ್ತದೆ ಸರ್. ತೊಂಬತ್ತೊಂಬತ್ತು ಪರ್ಸೆಂಟ್ ನೂರಿಗೆ ತೊಂಬತ್ತೊಂಬತ್ತು ಪರ್ಸೆಂಟು ಕ್ಲಿಯರ್ ಆಗ್ತದೆ sir. C C M bed ಮೇಲೆ ಒಂದು ಹಾಫ್ ಆನ್ ಅವರು ಇಲ್ಲ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಲ್ಲಿಂದ ಮಲಕ್ಕೊಂಡು ಎದ್ದ ಮೇಲೆ ಅವರು ನೀರು ಕೊಟ್ಟಾರಂದರೆ ಅದು ಕುಡಿದು ನೀವೆಲ್ಲರೂ ಆರೋಗ್ಯವಾಗಿ ಆಗ್ತೀರಿ ಸರ್. ಒಬ್ಬರು ಹೇಳಿಕೆ ಮಾತು ಮಾತ್ರಕ್ಕೆ ಯಾವತ್ತಿಗೆ ಕೇಳೋಕೆ ಹೋಗ್ಬೇಡ್ರಿ ಸರ್. ಅಕ್ಕಪಕ್ಕದವರು ಹೇಳ್ತಾರೆ, ಹೇಳೋರು ಅದೇನು ಬಿಡಪ್ಪ ನಾವು ಅಲ್ಲಿ ನೋಡಿವಿ ಇಲ್ಲಿ ನೋಡಿವಿ ಅಂತಂದೇಳಿ. ಆ ಥರ ಏನಿಲ್ಲ ರೀ, ಎಲ್ಲರೂ ಬರ್ರಿ, ಎಲ್ಲರಿಗೆ ಆರೋಗ್ಯ ಚೆನ್ನಾಗಾಗ್ತದೆ ಸರ್.
ಅಪ್ಪ, ನೀವು ಸಿ ಸಿ ಎಮ್ ಬೆಡ್ ಮಾಡಿದ್ರಲ್ಲ, ನಿಮ್ಮ ಹಾರ್ಟ್ ಪ್ರಾಬ್ಲಮ್ ಈಗ ಎಷ್ಟು ಚೆನ್ನಾಗಿ ಆಗಿದೆ ಅಪ್ಪ?
ಹೌದು, ನಾನು ಇನ್ನೊಂದು ಹೇಳೋಕೆ ಮರ್ತೆ. ನಾನು ಸಿ ಸಿ ಎಮ್ ಬೆಡ್ ತಗೊಂಡ ಮೇಲೆ ಟ್ಯಾಬ್ಲೆಟ್ ಇವತ್ತು ಇವತ್ತಿನವರೆಗೆ ಇವಾಗಲೂ ಬಳಸ್ತಾ ಇದ್ದೀನಿ. ನಾನು ಈ ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ಕಂಪಲ್ಸರಿ ಆಗಿಯಪ್ಪ ನಿನ್ನ ಲೈಫ್ ಲಾಂಗ್ ನನ್ನ ಜೀವ ಇರೋವರೆಗೆ ನೀವು ಆ ಟ್ಯಾಬ್ಲೆಟ್ ಬಳಸ್ಬೇಕಂತಂದು ಹೇಳ್ತಾರೆ ಸರ್. ಒಂದು ದಿನ ಮಿಸ್ ಆದ್ರೂ ನಿಮ್ಗೆ ಯಾವುದೋ ಒಂದು ಥರ ಆಗ್ತೈತೆ ಅಂತಂದು ಹೇಳಿ ಸರ್. ನಾನು ಜಿದ್ದು ಮಣ್ಣೆ ಸರ್ ನೋಡ್ಬೇಕಂತಂದೇಳಿ ಈ ಸಿ ಸಿ ಎಮ್ ಬೆಡ್ ತಗೊಂಡು ಟ್ರೀಟ್ಮೆಂಟ್ ತಗೊಂಡ ಮೇಲೆ ಒಂದು ಮೂರು ದಿನದ ಹಿಡಿದು ನಾ ಐದು ದಿನದವರೆಗೆ ಟ್ಯಾಬ್ಲೆಟ್ ಬಿಟ್ಟಿದ್ದೆ ಸರ್, ನೋಡ್ಬೇಕಂತಂದೇಳಿ.
ಜೋರಾಗಿ ಕ್ಲಾಪ್ ಮಾಡಿ.
ಆಗಲೇ ನನಗೆ ಎಂಥ ಎಫೆಕ್ಟೂ ಆಗಿಲ್ಲ ಸರ್.
ನೋಡ್ಬೇಕಂತಂದ್ರೆ ಏನೋ ಹಾರ್ಟ್ನಲ್ಲಿ ಸುಚ್ಚೋದಾಗಲಿ, ಇಲ್ಲ ನೋವು ಬರೋದಾಗಲಿ, ಇಲ್ಲ ಕೈ ಕಾಲು ಕಿತ್ತೋದಾಗಲಿ, ಆ ಥರ ಏನಾದ್ರು ಆತೈತೆ ಏನಂತಂದೇಳಿ ನೋಡಿದೆ ನಾನು. ನೋಡಿದ್ರೆ ಅಂಥ ಥರ ಮಾತ್ರಕ್ಕೆ ಯಾವುದೂ ಆಗಿಲ್ಲ ಸರ್. ನಾನು ಒಂದು ಸಲ ರಾಧಾ ಮೇಡಮ್ ಕೇಳಿದೆ, ಮೇಡಮ್ ಟ್ಯಾಬ್ಲೆಟ್ ಬಿಡ್ಲಾ ಬಿಟ್ಟು ಬಿಡ್ತೀನಿ ಮೇಡಮ್ ಅಂದರೆ, ಬೇಡಪ್ಪ ಇನ್ನೂ ಕೆಲವು ದಿನ ನೀನು ಟ್ರೀಟ್ಮೆಂಟ್ ಇಲ್ಲಿ ಮಾಡು, ಆ ಟ್ಯಾಬ್ಲೆಟ್ನು ಕೂಡ ರೆಗ್ಯುಲರಾಗಿ ಬಳಸ್ಕೊಂಡ್ರೆ ನನಗಂತೂ ಮನಸ್ಸಿಗೆ ಆಗಿಲ್ಲ ಸರ್. ಬಿಟ್ಟು ಬಿಡಮ್ರಿ ಅಂತಂದೇಳಿ ಅನ್ನಿಸ್ಕೊತಾ ಇದ್ದೀನಿ ಸರ್ ನಾನು ಟ್ಯಾಬ್ಲೆಟು. ಅಲ್ಲಿ ಮಾಡು ರಾಧಾ ಮೇಡಮ್ ಅವರು ಇದ್ದು ಇಲ್ಲ ಬಳಸು, ಕೆಲವು ದಿನ ಬಳಸು, ನಾನೇ ಹೇಳ್ತೀನಿ ನಿನಗೆ ಟ್ಯಾಬ್ಲೆಟ್ ಬಿಡೋದು ಅಂತಂದು ಹೇಳ್ತಾರೆ ಸರ್. ಅಂಥ ಇದಿದ್ರೂ ನಾನು ಟ್ಯಾಬ್ಲೆಟ್ ನೋಡ್ಬೇಕಂತಂದರೆ ಬಿಟ್ಟರೂ ಒಂದು ಐದು ದಿನ ಎಂಥ ಎಫೆಕ್ಟನ್ನು ಆಗಿಲ್ಲ ಸರ್ ನನಗೆ. ಆರಾಮಾಗಿದ್ದೇನೆ ಮನೆಯಲ್ಲಿ ನಾನು. ಇನ್ನೊಂದು ಸರ್, ನಾನು ಟೋಟಲ್ ಬೈಕ್ ಮೇಲೆ ಹೋಗ್ತೀನಿ, ಬೈಕ್ ಮೇಲೆ ಬರ್ತೀನಿ ಸರ್. ಇಲ್ಲಿಂದ ಬಳ್ಳಾರಿ ಬೈಲೂರಿಗೆ ಇಪ್ಪತ್ತೆರಡು ಕಿಲೋಮೀಟ್ರ್ ಬೈಲೂರು ಸರ್. ಡಾಕ್ಟ್ರವ್ರು ಏನು ಹೇಳಿದ್ರು, ಬೈಕ್ ಲೈಫ್ ಬಿಟ್ಟುಬಿಡಪ್ಪ ನೀನು, ಕಾಲು ಕಿಕ್ ಹೊಡೆಯೋದಾಗಲಿ ಕಾಲಾಗ್ಲಿದ್ದ ಸ್ಟ್ರೆಂತ್ ಹಾಕಿದ್ದಾರೆ ನಿನಗೆ, ಬೈಕ್ ಕಿಕ್ ಹೊಡೆದ್ರೆ ಎಫೆಕ್ಟ್ ಹೊಡಿತೈತೆ ಅಂತಂದೇಳಿ. ಅಲ್ಲಿ ಆ ಬೈಕ್ ಕಿಕ್ ಹೊಡೆದ ಮೇಲೂ ನನಗೆ ಎಂಥ ಎಫೆಕ್ಟು ಆಗಿಲ್ಲ ಸರ್. ಇಲ್ಲಿಂದ ನಾನು ಉರ್ಕುಂದಾಗೂ ಹೋಗ್ತೀನಿ, ಬೈಕ್ ತಗೊಂಡು ಬೈಕ್ಲಿ ಮತ್ತು ಕರ್ನೂಲಿಗೂ ಹೋಗ್ತೀನಿ ಸರ್. ಬಳ್ಳಾರಿಂದ ಕರ್ನೂಲು ಬಂದು ನೂರ ಎಂಬತ್ತು ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ. ಅಲ್ಲಿ ಬೈಕಲ್ಲೇ ಫ್ಯಾಮ್ಲಿನ ಕರ್ಕೊಂಡು ಬೈಕದಾಗೆ ಹೋಗ್ತೀನಿ, ಬೈಕದಾಗೆ ಬರ್ತೀನಿ ಸರ್. ಎಂಥ ಎಫೆಕ್ಟೂ ಆಗಿಲ್ಲ ಸರ್ ನನಗೆ ಇವತ್ತಿನವರೆಗೆ.
ಚೆನ್ನಾಗಿ ಕ್ಲಾಪ್ಸ್ ಮಾಡಿ ಅಪ್ಪ.
ಎಲ್ಲರಿಗೆ ನನ್ನ ಧನ್ಯವಾದಗಳು ಸರ್. ನಾನು ಹೇಳಿದ್ದು ನೀವು ಅರ್ಥ ಮಾಡ್ಕೊಂಡು ಎಲ್ಲರೂ ಸೆರೆಕೆರೆಗೆ ಬಂದು ನಿಮ್ಮ ಆರೋಗ್ಯನನ್ನು ಕಾಪಾಡ್ಕರಿ ಅಂತಂದೇಳಿ ಕೇಳ್ಕೊತ ಇದ್ದೀನಿ ಸರ್. ಇಲ್ಲಿರೋ ಸ್ಟಾಫ್ನವರಿಗೂ ನನ್ನ ಧನ್ಯವಾದಗಳು sir.
Okay, thank you.